ನಮಸ್ಕಾರ ವೀಕ್ಷಕರೇ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಸಾರ್ವಜನಿಕರಿಗೆ ಹಾಗೂ ಪಾದಚಾರಿಗಳಿಗೆ ತುಂಬಾ ಅನಾನುಕೂಲವಾಗುತ್ತಿದೆ. ಪಾಲಿಕೆ ಅಧಿಕಾರಿಗಳು ಎಲ್ಲರೂ ನಿದ್ದೆಗೆ ಜಾರಿದ್ದಾರೆ, ಆದರೆ ಎಸ್ ಬಿ ಐ ಬ್ಯಾಂಕಿನವರು ಕೂಡ ಪಾದಚಾರಿಗಳಿಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ಶಂಕಿಸಲಾಗಿದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಸಾರ್ವಜನಿಕರಿಗೆ ಹಾಗೂ ಪಾದಚಾರಿಗಳಿಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ. ಪಾಲಿಕೆ ಅಧಿಕಾರಿಗಳು ಎಲ್ಲರೂ ನಿದ್ದೆಗೆ ಜಾರಿದ್ದಾರೆ, ಆದರೆ ಎಸ್ ಬಿ ಐ ಬ್ಯಾಂಕಿನವರು ಕೂಡ ಪಾದಚಾರಿಗಳಿಗೆ ತೊಂದರೆ ನೀಡುತ್ತಿದ್ದಾರೆ.
ಇಲ್ಲ, ಅದು ಮುಂಚೆನೂ ಹಂಗೆ, ಅದು ಮುಂಚೆ ಅದೇ ಇತ್ತು, ಅದೇ ಲೆವೆಲ್ಗೆ ಕಟ್ಟಿದ್ದಾರೆ ಮತ್ತೆ ಅವರು.
ಅದಾಯ್ತು. ಇವಾಗ ನೀವು ಕಾಂಪೌಂಡ್ ಕಟ್ಟುವಾಗ ನಿಮಗೆ ಫುಟ್ಪಾತ್ ಮೇಲೆ ಎಲ್ಲ ಸಾಮಗ್ರಿಗಳನ್ನು ಮೆಟಲ್ ಅಲ್ಲಲ್ಲ, ಈಗ ಸುಮಾರು ನೀವು ಕಟ್ತಾ ಇದ್ದ ಎಷ್ಟು ದಿನ ಆಯ್ತು ಹೇಳಿ?
ಅದು ತೆಗಿತಾರೆ ತೆಗಿತಾರೆ. ಕ್ಲಿಯರ್ ಮಾಡ್ತಾರೆ.
ನಮಗೆಲ್ಲ ಬೆಳಕಿಗೆ ಬಂದಿದೆ.
ಅದಕ್ಕೆ ಕ್ಲಿಯರ್
ಅಲ್ಲ, ನಾವು ಬಂದ ಮೇಲೆ ಕ್ಲಿಯರ್ ಮಾಡೋದಿಲ್ಲ ಸರ್. ನಾ ಏನಂತ ಕೇಳ್ತಾರೆ,
ಅದು ಸ್ವಲ್ಪ ಜಾಸ್ತಿ ಬಂದಿದೆ ಇವತ್ತು.
ಹದಿನೈದು ದಿನ ಆದ್ರೆ ಸುಮಾರು ನೀವು ಅದು ಕಟ್ತಾ ಇತ್ತು ಸ್ಟಾರ್ಟಿಂಗ್.
ಈಗ ಕ್ಲಿಯರ್ ಆಗ್ತಾ ಇದೆ, ಈಗ ಅದನ್ನು ಕ್ಲಿಯರ್ ಮಾಡ್ತಾರೆ.
ಈಗ ಹದಿನೈದು ದಿನದಿಂದ ನೀವು ಮಾಡಿರೋದ್ರಿ?
ಕ್ಲಿಯರ್ ಮಾಡ್ತಾರೆ.
ಇಲ್ಲ, ಇಲ್ಲಿ ಈ ಕಡೆ ಬರಲಿಲ್ಲ. ನೀವು ಯಾವಾಗಿಂದ ಮಾಡತ್ತೀರ ಅದನ್ನ?
ನಿನ್ನೆ ಬೆಳಗ್ಗೆ ಬಂದೆ ಸರ್, ಜಾಸ್ತಿ.
ಆಗಲ್ಲ, ಬೆಳಗ್ಗೆ ಅಲ್ಲ, ಕೆಲಸ ಶುರು ಮಾಡಿ ಎಷ್ಟು ದಿನ ಆಯ್ತು?
ಒಂದೊಂದು ಹತ್ತು ದಿನ ಆಗ್ತಾ ಇದೆ ಸರ್.
ಹತ್ತು ದಿನ ಅಲ್ಲ, ಹದಿನೈದು ದಿನ ಆಯ್ತು. ನನ್ನ ರಿಪೋರ್ಟ್ ಎಲ್ಲ ಐತೆ ನನ್ನ ಕಡೆ, ಎಲ್ಲ ಫೋಟೋಸ್ ಐತಿ, ವಿತ್ ಲೊಕೇಶನ್ ಫೋಟೋ ಐತೆ ನನ್ನ ಕಡೆ. ನೀವು ಏನೇನು ಕೆಲಸ ಮಾಡಿರಿ, ಎಲ್ಲೆಲ್ಲಿ ಬ್ಲಾಕ್ ಇಟ್ಟಿರಿ, ಎಲ್ಲೆಲ್ಲಿ ಸ್ಟೀಲ್ ಇಟ್ಟಿರಿ, ಎಲ್ಲೆಲ್ಲ ಕಟ್ ಮಾಡಿಸಿರಿ, ಪೂರಾ ಮಾಹಿತಿ ಐತೆ ನನ್ನ ಹತ್ರ.
ಈಗ ಅದೇನಿದೆ
ಈಗ ನಾವು ಬಂದ ಮೇಲೆ ನೀವು ಕ್ಲಿಯರ್ ಮಾಡಿಸ್ತೇವೆ ಅಂದ್ರೆ
ಸರ್, ಮತ್ತೆ ಮೇಲಾಗಿ ಗಟ್ರ ಎಲ್ಲ ಫುಲ್ ಬ್ಲಾಕ್ ಆಯ್ತು.
ಬಂದ್ ಮಾಡ್ಬಿಡಿ.
ಬ್ಲಾಕ್ ಆಗೈತೆ.
ಪೂರ ಎಲ್ಲ ಮುಚ್ಚಿಬಿಟ್ಟಾರ.
ಓಕೆ, ಅದು ನಾನು ನನ್ನ ಕಡೆ ಮಾಡಿ ಇದನ್ನ ಮಾಡಿದ್ರೆ ಅದನ್ನ
ತೋರಿಸ್ತಾನೆ. ಅಲ್ಲ, ಬ್ಲಾಕ್ ಐತಲ್ಲ.
ಎಲ್ಲ ಕ್ಲಿಯರ್ ಮಾಡ್ಕೊಡಿ.
ಅಲ್ಲ, ಬ್ಲಾಕ್ ಆಗೈತಲ್ಲ.
ಇದು ಒಂದು ರೋಡ್ ಇದೆ ಇವತ್ತು. ಈಗ ಅದೇ ಅಲ್ಲಿದೆ ತಗೊಳ್ಳಿ. ಇಲ್ಲಿ ಇಲ್ಲಿ ಹೆಚ್ಚುಗಡೆ ಗಟರ್ ಇರ್ತದೆ ಬುಡಕ್ಕೆ. ಇದು ಗಟರ್, ಅದ್ರ ಮೇಲೆ ಫ್ಲೇವರ್ಸ್ ಹೊಂದಿಸಿರ್ತಾರಲ್ಲ ನೀವು ಗಟರ್ಗಳ ಮೇಲೆ ಅಥವಾ ಫುಟ್ಪಾತ್ ಅಂತ ಹೇಳಿ ಕರಿತಾರಲ್ಲ.
ಗಟ್ರ ಮೇಲೆ, ಹಾ ಹಾ ಹಾ
ಇದು ಇದು- ಇದು ಎಷ್ಟು ಡಿಸ್ಟೆನ್ಸ್ ಇದೆ? ಇದು ಒಂದು ಮೂರು ಫೂಟ್ ಇದೆನಾ, ನಾಲ್ಕು ಫೂಟ್ ಇದೆನಾ?
ಇಲ್ಲ, ಬಂದಿಲ್ಲ.
ಅದು ಗೊತ್ತಿಲ್ಲ.
ಮತ್ತೆ ಅದು ಯಾರಿಗೆ ಕೇಳ್ಬೇಕು ನಾವು?
ಸ್ಮಾರ್ಟ್ ಸಿಟಿಯಿಂದ ವರ್ಕ್ ಆಗೈತೆ.
ಅದೇ ಅದು ಯಾರಿಗೆ
ಸರ್ ಜೊತೆ ಇದ್ದೆ ನಾನು.
ಅದನ್ನ ನಾವು ಯಾರಿಗೆ ಕೇಳಬೇಕು? ನಿಮ್ಮ ಮಾಹಿತಿ ಇಲ್ಲ ಅಂದ್ರೆ ನಾವು ಯಾರಿಗೆ ಕೇಳಬೇಕು? ಇಲ್ಲಿ ಕರ್ಕೊಂಡು ಹೋಗ್ತಾನೆ ಬರ್ರಿ, ಬಾಯ್ ವಾಕ್. ಇಲ್ಲಿದೆ ರೋಡ್ನಲ್ಲಿ ಸಿಕ್ಕಾಪಟ್ಟೆ ಉಸು, ಒಂದು ಅರ್ಧ ರೋಡ್ ಬ್ಲಾಕ್ ಮಾಡಿದ್ದಾರೆ. ನೀವು ಅದನ್ನು ಸಹಿತ ಗಮನಿಸಿಲ್ಲ ನೀವು.
ಎಲ್ಲ?
ಇಲ್ಲೇ ಹಾ, ಬರ್ರಿ, ಇಲ್ಲಿ ನೋಡ್ಬರ್ರಿ, ತೋರ್ಸ್ ತೋರಿಸ್ತಾನೆ ಬರ್ರಿ.
ನಮ್ಮ ಕಚೇರಿ ಹತ್ರನೂ ಐತೆ.
ಮೇನ್ ರೋಡ್.
ಹಾ, ಮೇನ್ ರೋಡ್ ಇದ ರೋಡಲ್ಲಿ.
ಅಲ್ಲೇ, ಆಮೇಲೆ ಇಲ್ಲೇ.
ನಿಮ್ಗೆ ಯಾವ- ಏನ್ ಗೊತ್ತೈತೆ ಅದನ್ನ ಹೇಳಿ ನಾನು. ಯಾಕಂತಂದ್ರೆ ಒಂದ್ ನಾಲ್ಕೈದು ಕಡೆ ನೋಡಿದೇವೆ ನಾವು, ಒಂದು ಕಡೆನೂ ಸ್- ನೀವು ಅಲ್ಲಿ ಕರೆಕ್ಟಾಗಿ ಸ್ವಲ್ಪ ಅಬ್ಸರ್ವೇಷನ್ ಮಾಡ್ಬೋದಲ್ಲ. ನಿಮ್ದು ಆಫೀಸಿಂದ ಒಂದು ಐದ್ನೂರು ಮೀಟರ್ ಇಲ್ಲ ಈಗ. ನೀವು ಅದು ನೋಡ್ಬೇಕಲ್ಲ ಸರ್. ಈಗ
ಯಾವ ಏರಿಯಾ ಹೇಳತ್ತೀರಿ?
ಇದೇ ಏರಿಯಾ ಸರ್ ನಾ ಹೇಳ್ತಾ ಇರೋದು. ಈಗ ನಿಮ್ಮ
ವಿದ್ಯಾನಗರ, ಗುರುದತ್
ಹಾಂ ಹಾಂ.
ಈಗ ಈ- ಈ ಕಡೆನೇ ಹೋಗೋಣ ಸ್ಟೇಟ್.
ಎಲ್ಲಿ ಈ ಎಲ್ಲಿ ಹೇಳತ್ತೀರಿ?
ಹಾ, ಇದು ಮೇನ್ ರೋಡ್ ಐತಲ್ರಿ, ಈಗ ಹೋದ್ರ ಬರ್ರಿ ಹಾ, ಹೊರಗಡೆ ಬರ್ಬೇಕಾ ತೋರಿಸ್ತೇನೆ ಬರ್ರಿ.
ಇಲ್ಲೇ ರೀ, ಇದ ಮೇನ್ ರೋಡ, ಇದ ಮೇನ್ ರೋಡ. ನಿಮ್ಮ ಬ್ಯಾಕ್ ಸೈಡ್ ನೀವು ಏನು ನಿಂತಿರಲ್ಲ, ನಿಮ್ಮ ಬ್ಯಾಕ್ ಸೈಡ್.
ಮತ್ತು ಶಿರೂರು park second stage, first stage ಎಲ್ಲ.
ಅದು.
ಇಂದು ಹುಬ್ಬಳ್ಳಿಯ ಗೋಕುಲ್ ರೋಡ್ ಹತ್ತಿರ ಇರುವ ಲೀಲಾವತಿ ಪ್ಯಾಲೇಸ್ ಹತ್ತಿರ ಫುಟ್ಪಾತ್ ಅನ್ನು ಸಂಪೂರ್ಣವಾಗಿ ಆಕ್ರಮಿಸಿ ಅದರ ಮೇಲೆ ಉಸುಕು, ಸಿಮೆಂಟು, ಇಟಂಗಿ ಕಡಿಯನ್ನ ಸಂಪೂರ್ಣವಾಗಿ ಆಕ್ರಮಿಸಿ ಕಾಂಪೌಂಡ್ ಅನ್ನು ಕಟ್ತಾ ಇದ್ದಾರೆ. ಅದರ ಸಂಬಂಧಪಟ್ಟ ಹಾಗೆ ಜೋನಲ್ ಆಫೀಸರ್ಗೆ, ಆಯುಕ್ತರಿಗೆ ನಾವು ಫೋನ್ ಮುಖಾಂತರ ತಿಳಿಸಿದರೆ ಅವರು ನಾನು ಸಂಬಂಧಪಟ್ಟ ಅಧಿಕಾರಿಗಳನ್ನು ಕಳಿಸ್ತೇನೆ ಅಂತ ಹೇಳಿದ್ದಾರೆ. ಬಟ್ ಇನ್ನೂವರೆಗೂ ನಮಗೆ ಯಾವ ಅಧಿಕಾರಿಗಳನ್ನು ಕೂಡ ಸಂಪರ್ಕಿಸಿಲ್ಲ. ಸುಮಾರು ಒಂದು ಮೂರು ಗಂಟೆಗೆ, ಅಂದರೆ ಮೂರು ಗಂಟೆ ಕಳೆದು ಹೋಯಿತು, ಆದರೂ ಕೂಡ ಯಾರೂ ಸಂಪರ್ಕಿಸಿಲ್ಲ. ಜೋನಲ್ ಆಯುಕ್ತರಿಗೆ ನಾವು ಫೋನ್ ಮುಖಾಂತರ ತಿಳಿಸಿದ್ದೀವಿ. ಅವರು ಸಂಬಂಧಪಟ್ಟ ವಾರ್ಡ್ ಇಂಜಿನಿಯರ್ ಮಂಜುನಾಥ್ ಅವರು ಬರ್ತಾರೆ, ನಿಮಗೆ ಅವರು ಸಂಪರ್ಕಿಸುತ್ತಾರೆ ಅಂತ ಹೇಳಿದರು. ಇನ್ನೂವರೆಗೂ ಬಂದಿಲ್ಲ. ಅಲ್ಲಿ ನೋಡಬಹುದು ಯಾವ ರೀತಿ ಟ್ರಾಫಿಕ್ ಆಗ್ತಾ ಇದೆ. ಮತ್ತು ಅಲ್ಲಿ ಏನು ಸಮಸ್ಯೆ ಅಂದರೆ ಸಂಪೂರ್ಣವಾಗಿ ಫುಟ್ಪಾತನ್ನು ಆವರಿಸಿ ಸಿಮೆಂಟು, ಉಸುಕು ಸಿಮೆಂಟನ್ನು ಫುಟ್ಪಾತ್ ಮೇಲೆ ಎಸೆದಿದ್ದಾರೆ. ಅದು ಯಾವ ಮಟ್ಟಕ್ಕೆ ಅಂದರೆ ಇಪ್ಪತ್ತಿಪ್ಪತ್ತು ಫೂಟು ಹೈಟು ಎತ್ತರದಲ್ಲಿ ಉಸುಕು, ಸಿಮೆಂಟು ಕಡಿಯನ್ನು ಹಾಕಿದ್ದಾರೆ. ಇದು ಜೋನಲ್ ಆಯುಕ್ತರಿಗೆ ಗೊತ್ತಿಲ್ವಾ ಅವರು, ಅಥವಾ ಅವರು ಕಣ್ಣು ಮುಚ್ಚಿ ಕುಳಿತಿದ್ದಾರಾ ಅಂತೂ ನಾವು ಇದನ್ನ ನೇರವಾಗಿ ರುದ್ರೇಶ್ ಗಾಳಿ ಅವರಿಗೆ, ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಅವರಿಗೆ, ಆಯುಕ್ತರಿಗೆ ಕೇಳಬೇಕಂತ ಬಯಸಿದ್ದೇವೆ. ಇದನ್ನ ಏನಂತ ಹೇಳೋದಂದ್ರೆ, ಮತ್ತೆ ಇವರಿಗೆ ನಾವು ಫೋನ್ ಮುಖಾಂತರ ಸಂಪರ್ಕಿಸಿದರೆ ಅವರು ಬೇಜವಾಬ್ದಾರಿತನ ಹೇಳಿಕೆ ನೀಡ್ತಾರೆ. ಏ ವಾರ್ಡಿಗೆ ವಿಸಿಟ್ ಕೊಟ್ಟರೆ ನಿಮಗೆ ಯಾಕೆ ನಾವು ಭೇಟಿ ಆಗಬೇಕು, ನೀವೇನು ವಾರ್ಡ್ ಮೆಂಬರ್ ಇದೆಯಾ, ಕಾರ್ಪೊರೇಟರ್ ಇದೆಯಾ, ನೀವೇನು ಅಧಿಕಾರಿಗಳಿದ್ದೀರಾ, ನಿಮಗೆ ಯಾಕೆ ಭೇಟಿ ಆಗ್ಬೇಕು, ನಾವು ನಾವು ಸಂಬಂಧ ಅವರು ಅನ್ಕೋತಾರೆ. ಇದರ ನೋಡಬಹುದು ನೀವು ಜೋನಲ್ ಆಫೀಸರ್ಗಳು ಯಾವ ರೀತಿ ಕೆಲಸ ಮಾಡ್ತಾರೆ. ಬರೀ ಕಾರ್ಪೊರೇಟರ್ ಬಂದರೆ ಅಷ್ಟೇ ಹೋಗೋದು, ಎಮ್ ಎಲ್ ಎಗಳು ಅಷ್ಟೇ ಬಂದರೆ ಹೋಗೋದು, ಅಂದರೆ ಸಾರ್ವಜನಿಕರಿಗೆ ಕರೆದ್ರೆ ಅವರ ಸಮಸ್ಯೆಗಳಿಗೆ ಯಾವುದೇ ಬೆಲೆ ಇಲ್ವಾ ಅಂತ ನಾನು ಜೋನಲ್ ಆಯುಕ್ತರಾದ ಆನಂದ್ ಕಾಂಬ್ಳೆ ಅವರಿಗೆ ನೇರ ಎಚ್ಚರಿಕೆ ನೀಡ್ತಾ ಇದ್ದೀನಿ. ವಿಜಯ್ ನೈನ್ ಕನ್ನಡ ಹಾಗೂ Chetak T V twenty four into seven ಇಂದ ಧನ್ಯವಾದಗಳು.